ಹಾ ಹೆಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಎಲ್ಲ ಸೂಪರ್ ಆಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಸಖತ್ತಾಗಿದ್ದೀನಿ. ನಾನು ಇವತ್ತು ಹೊರಟಿರೋದು ಚಾಮುಂಡೇಶ್ವರಿ ದೇವಸ್ಥಾನ ಗೌಡಗೆರೆ. ನಾನು ಮೆಜೆಸ್ಟಿಕ್ ಇಂದ ಚನ್ನಪಟ್ಟಣ, ಚನ್ನಪಟ್ಟಣದಿಂದ ಗೌಡಗೆರೆ ಹೋಗೋದನ್ನ ತಿಳಿಸ್ಕೊಡ್ತೀನಿ ನಿಮ್ಗೆ. ಹಾಗೆ ನೋಡ್ತಾ ಇರಿ, ಕಮ್ಮಿ ಬಜೆಟು ಆಗುತ್ತೆ ಇಲ್ಲಿಂದ ಹೋಗೋದು.
ನಾನು ಈಗ ಇರೋದು ಚನ್ನಪಟ್ಟಣ ರೈಲ್ವೆ ಸ್ಟೇಷನಲ್ಲಿದ್ದೀನಿ. ಇಲ್ಲಿಂದ ಹದಿನೆಂಟು ಕಿಲೋಮೀಟ್ರ್ ಇದೆ. ಇಲ್ಲಿಂದ ಬಸ್ಗೆ ಹೋಗೋದು, ಆಟೋಗೆ ಹೋಗೋದು ಅಂತ ತಿಳಿಸ್ಕೊಡ್ತೀನಿ ಅಲ್ಲಿ ಮುಂದೆ ಹೋಗ್ತಾ. ಬನ್ನಿ ಹೋಗೋಣ. ಆಲ್ಮೋಸ್ಟ್ ಎಲ್ಲ ಬೆಂಗಳೂರಿಂದ ತುಂಬ ಜನ ಬರೋರಿರ್ತಾರೆ, ಅವ್ರಿಗೆ ಈ ವಿಡಿಯೋ. ಏಕೆಂದರೆ ಹೇಗೆ ಹೋಗಬೇಕು ಹೇಗಿಲ್ಲ ಅಂತ ಕನ್ಫ್ಯೂಸಲ್ಲಿರ್ತಾರೆ, ಅವ್ರಿಗೆ ಈ ವಿಡಿಯೋ. ಬೆಂಗಳೂರಿಂದ ಚನ್ನಪಟ್ಟಣ, ಚನ್ನಪಟ್ಟಣದಿಂದ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನ ಬೆಂಗಳೂರಿಂದ ಒಂದಿನದಲ್ಲಿ ಹೋಗಿ ಬರ್ಬೋದು. ಟ್ರೈನಲ್ಲಿ ಬಂದಿದ್ದೀನಿ ನಾನು. ಟ್ರೈನು ಯಾಕೆ ಅಂದರೆ ಬಸ್ಸು ಸ್ವಲ್ಪ ಲೇಟ್ ಆಗ್ಬೋದು, ಮತ್ತು ಟ್ರೈನಲ್ಲಿ ಸ್ವಲ್ಪ ಬಜೆಟು ಕಮ್ಮಿ, ಹಾಗಾಗಿ ಟ್ರೈನಲ್ಲಿ ಬಂದಿದ್ದೀನಿ. ನನ್ನ ಹಿಂದೆ ಇರೋ ಆಟೋಗಳೆಲ್ಲ ಹೋಗಲ್ಲ ಯಾವುದು, ಹೋದ್ರೂ ತುಂಬ ಸ್ವಲ್ಪ ಜಾಸ್ತಿ ಕೇಳ್ತಾರೆ. ಇಲ್ಲಿಂದ ಬಸ್ಸು ಟ್ರೈ ಮಾಡೋಣ ಬನ್ನಿ. ಬಸ್ ಹೋಗುತ್ತೋ ಇಲ್ಲೋ, ಆಟೋ ಹೋಗುತ್ತೋ ಏನೋ ಅಂತ ನಿಮಗೆ ಕನ್ಫರ್ಮಾಗಿ ನಾನು ತಿಳಿಸ್ಕೊಡ್ತೀನಿ. ಆಟೋ ಇದ್ರೂ ಏನು ಒಂದು ಐವತ್ತು ಅರವತ್ತು ರೂಪಾಯಿ ಇರ್ಬೋದು, ಬಸ್ ಇದ್ರೂ ಅಷ್ಟೇ ಕಮ್ಮಿ ಆಗುತ್ತೆ. ಇವರು ಸ್ವಲ್ಪ ಜಾಸ್ತಿ ಹೇಳ್ತಾರೆ ಆಟೋದವರು. ಹುಡುಗರು ನೋಡಿ, ಈ ಥರ ಪ್ರೈವೇಟ್ ಬಸ್ಗಳು ಗೌಡಗೆರೆಗೆ ಹೋಗುತ್ತೆ. ಈ ಥರ ಬಸ್ಗಳು ಲೈನಿಗೆ ನಿಂತ್ಕೊಂಡಿದ್ದಾವೆ ಬೇಜಾನು, ತುಂಬ ಗಂಟೆ ಬಿಡಲ್ಲ ಇವರು. ಅಲ್ಲೇ ನೋಡ್ತಾ ಇದ್ರೆ ಆಟೋಗಳಿದ್ದಾವೆ, ಆಟೋನೂ ಹೋಗ್ತವೆ. ಇಲ್ಲಿಂದ ಬಸ್ ಸ್ಟಾಪ್ ಹತ್ರ ಬರ್ಬೇಕು ನಾವು. ಚನ್ನಪಟ್ಟಣ ಬಸ್ ಸ್ಟಾಪ್ ಹತ್ರ ಬಂದರೆ ಆಟೋ, ಬಸ್ಸು, ಪ್ರೈವೇಟು ಈ ಥರ ಆಟೋಗಳೆಲ್ಲ ಹೋಗುತ್ತೆ. ನಲ್ವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಅರ್ಧ ಅವರ್ ಜರ್ನಿ ಇಲ್ಲಿಂದ. ಬನ್ನಿ ಹೋಗೋಣ.
ಗೌಡಗೆರೆ ಹೋಗಿದ ತಕ್ಷಣ ನನಗೆ ಪಾರ್ಕಿಂಗಲ್ಲೇ ಶಾಕ್ ಆಗೋಯ್ತು. ಯಾಕಂದರೆ ಅಷ್ಟೊಂದು ಗಾಡಿಗಳು ಪಾರ್ಕ್ ಆಗಿದ್ವು. ಗೌರ್ಮೆಂಟ್ ಬಸ್ ಆಗಲಿ, ಗೋ ಪ್ರೈವೇಟ್ ಬಸ್ ಆಗಲಿ, ಆಟೋಗಳಾಗಲಿ ಅಷ್ಟೊಂದು ತುಂಬಿ ತುಳ್ಕಾಡ್ತಾ ಇದ್ವು. ಹಾಗೆ ಕಾರು, ಬಸ್ಸು ತುಂಬಾನೇ ಇದ್ವು. ಪಾರ್ಕಿಂಗ್ಗೆ ಜಾಗ ಸಿಗ್ತಾ ಇರಲಿಲ್ಲ ಒಬ್ಬೊಬ್ಬರಿಗೆ. ನೀವು ನೋಡ್ತಾ ಇರ್ಬೋದು ಇವಾಗ ತುಂಬಾ ಜನ ಇದ್ರೆ ಒಂಥರ ಜಾತ್ರೆ ತರಾನೇ ಅಲ್ಲಿ ನಡೆಯುತ್ತೆ ಸಂಡೇ ಸಂಡೇ ಮಾತ್ರ. ಇನ್ನ ಮಿಕ್ಕಿದ ಟೈಮ್ ವೀಕ್ಲಿ ಇರಲ್ಲ, ಸ್ವಲ್ಪ ರಶ್ ಕಮ್ಮಿ ಇರ್ಬೋದು. ಇನ್ನು ಸಂಡೇ ಹೋದ್ರೆ ನಿಮ್ಗೆ ದರ್ಶನ ಆಗೋದು ತುಂಬಾ ಲೇಟ್ ಆಗ್ಬಿಡುತ್ತೆ. ಯಾಕಂದ್ರೆ ತುಂಬಾ ಪೇಷನ್ಸ್ ಇರ್ಬೇಕು ನಿಮ್ಗೆ, ಇಲ್ಲ ಅಂದ್ರೆ ತುಂಬಾ ಲೇಟ್ ಆಗ್ಬಿಡುತ್ತೆ. ಬೆಳಗ್ಗೆ ಹೋದವ್ರು ಸಾಯಂಕಾಲ ಗಂಟ ವೇಟ್ ಮಾಡ್ತಾ ಇರ್ತಾರೆ ಅಲ್ಲಿ.
ಇದ್ದಾರೆ. ಜಾತ್ರೆ ಥರನೇ ಟ್ರೀಟ್ ಆಗ್ತಾ ಇದೆ ನನಗೆ.
ಇವಾಗ ನೋಡ್ತಾ ಇರೋದು ಮೇನ್ ಎಂಟ್ರಿ. ತುಂಬಾ ಜನ ಇದಾರೆ ಅನ್ಬಿಟ್ಟು ನಮ್ಗೆ ಇವಾಗ ನೋಡಿ ಸ್ಟ್ರೈಟ್ ಹೋಗ್ಬೇಕು. ಸ್ಟ್ರೈಟ್ ಹೋಗಿದ್ದೆ ನಾನು, ಶಾಕ್ ಆಗ್ಬಿಟ್ಟೆ ಎಷ್ಟೊಂದ್ ಜನಗಳನ್ನ ನೋಡಿ. ಫುಲ್ಲು ಜನ ಇದ್ರು. ಅವತ್ತೇ ಬಂದಿದ್ರ ಏನು ಮಿಕ್ಕಿದ ದಿವಸ ಎಲ್ಲ ಬರ್ತಾರ ಅನ್ಕೊಂಡ್ಬಿಟ್ಟಿದ್ದೆ ನಾನು. ನಾನ್ ಬಂದಾಗ ಈ ತರ ಆಗುತ್ತಾ ಏನು ಜನಗಳು ಮಿಕ್ಕಿದ ಟೈಮಲ್ಲಿ ಬರ್ತಾರ ಅನ್ಕೊಂಡಿದ್ದೆ. ಅಷ್ಟು ಜನ ಬಂದಿದ್ರು. ತಾಯಿ ದರ್ಶನಕ್ಕೆ ಬಿಡ್ತಾ ಇಲ್ಲ ಅಂತ ಜನ ಬ್ಯಾರಿಗೇಟ್ ಎಲ್ಲ ಮುರಿದಾಕೊಂಡು ಮತ್ತೆ ಅದ್ರ ಮೇಲೆ ಹತ್ಕೊಂಡು ಎಲ್ಲ ಬರ್ತಾ ಇದ್ರು ನೋಡಿ. ಏಕೆಂದ್ರೆ ಬಿಡ್ತಾ ಇರ್ಲಿಲ್ಲ, ಅಲ್ಲಿ ತುಂಬಾ ರಶ್ ಇತ್ತು ತಾಯಿ ಚಾಮುಂಡೇಶ್ವರಿ ಹತ್ರ, ಹಾಗಾಗಿ ಬಿಡ್ತಾ ಇರ್ಲಿಲ್ಲ. ಅವರು ಎಷ್ಟು ಕಂಟ್ರೋಲ್ ಮಾಡ್ತಾರೆ ಹೇಳಿ ನೀವೇ ನೋಡಿ. ತುಂಬಾ ಜನ ಬ್ಯಾರಿಗೇಟ್ ಮುರ್ಕೊಂಡು ಕಿರ್ಚಾಡ್ಕೊಂಡು ನೋಡಿ ನೋಡಿ ಅಲ್ಲಿ ಕಿರ್ಚಾಡ್ತಾ ಇದಾರೆ. ಬಟ್ ಆದ್ರೂನು ಹಾಗೆ ನುಗ್ತಾ ಇದಾರೆ. ಹೀಗ್ ಮಾಡೋದು ತುಂಬಾ ಒಂಥರ ಬೇಜಾರಾಗುತ್ತೆ. ಅವ್ರಿಗೂ ಕಂಟ್ರೋಲ್ ಮಾಡಿ ಮಾಡಿ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ನಾವು ಸ್ವಲ್ಪ ಪ್ರೋತ್ಸಾಹ ಮಾಡ್ಬೇಕು ಅವ್ರಿಗೆ.
ಅಣ್ಣ, ಮಾಡಬಾರ್ದಣ್ಣ, ಒಂದೇ ಬಿಟ್ರೆ ಹಿಂಗೆ ಪ್ರಾಬ್ಲಮ್ ಇದು. ಬಂದಷ್ಟು ಹೋದಷ್ಟು ಜನ ಹೋಗ್ಬಿಟ್ರೆ.
ಒಬ್ರಿಗಲ್ಲ ಒಬ್ರಿಗೆ ತೊಂದರೆ ಆಗ್ತಾನೆ ಇರುತ್ತೆ ನೋಡಿ. ಹತ್ಕೊಂಡೆಲ್ಲ ಬರ್ತಾ ಇದ್ದಾರೆ. ಈ ತರ ಮಾಡಕ್ ಹೋಗ್ಬೇಡಿ, ಏಕೆಂದ್ರೆ ಅವ್ರಿಗೂ ಕಂಟ್ರೋಲ್ ಮಾಡಿ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಒಬ್ರಲ್ಲ ಇಬ್ರಲ್ಲ ನಾಲ್ಕು ಜನ ಅಲ್ಲಿ ನಿಂತಿದ್ದು ನೋಡಿ ನೋಡಿ ಹತ್ಕೊಂಡೆಲ್ಲ ಬರ್ತಾ ಇದ್ದಾರೆ. ಬ್ಯಾರಿಗೇಟ್ ಹಾರ್ಕೊಂಡು ಹೇಗೋ ಗಂಡ್ಮಕ್ಳು ಬಂದ್ಬಿಡ್ತಾರೆ, ಆದ್ರೆ ಹೆಣ್ಮಕ್ಳು ಬರೋದು ತುಂಬಾ ಕಷ್ಟ ಆಗುತ್ತೆ. ಆದ್ರೂನು ಹೆಣ್ಮಕ್ಳು ಅಷ್ಟೇ ಬ್ಯಾರಿಗೇಟ್ ಹಾರ್ಕೊಂಡು ಅವರು ಬರ್ತಾ ಇದ್ರು. ಈ ತರ ಮಾಡಕ್ ಹೋಗ್ಬೇಡಿ, ತುಂಬಾ ಕಷ್ಟ ಆಗುತ್ತೆ. ಅವ್ರು ಬಿಟ್ಟಾಗ ಲೈನಲ್ಲಿ ಬನ್ನಿ. ಆದ್ರೆ ಅವ್ರು ಬಿಡಬೇಕಾಗಿರೋದು ಟೈಮಿಂಗ್ಸ್ ಸ್ವಲ್ಪ ಬೇಗ ಬಿಟ್ಟಿದ್ರೆ ಈ ತರ ಆಗ್ತಾ ಇರ್ಲಿಲ್ಲ. ಅರ್ಧ ಅವರ್ ಒನ್ ಅವರ್ ವೇಟ್ ಮಾಡಿ ತಾಯಿ ಚಾಮುಂಡೇಶ್ವರಿ ಹತ್ರ ಬಂದೆ ಅಂತೂ. ಇದೇ ಅಮ್ಮನವರ ಗರ್ಭಗುಡಿ. ಇಲ್ಲಿ ತುಂಬಾ ರಶ್ ಇತ್ತು. ಹೊರಗಡೆನೆ ಕೈ ಮುಕ್ಕೊಂಡು ನಾವು ಅಲ್ಲಿಂದಾನೇ ಬಂದ್ವಿ. ದರ್ಶನ ಮಾಡಕ್ ಆಗ್ಲಿಲ್ಲ ನನ್ನ ಕೈಯಲ್ಲಿ, ಏಕೆಂದ್ರೆ ತುಂಬಾ ರಶ್ ಇತ್ತು. ಜನಗಳನ್ನ ಬಿಡ್ತಾ ಇಲ್ಲ, ಅವ್ರಿಗೂ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ, ಯಾಕೆಂದ್ರೆ ಅಷ್ಟು ಜನ ಬರ್ತಾ ಇದ್ದಾರೆ ಗುರು. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಸಂಡೇ ಬಂತು ಅಂದ್ರೆ ಫುಲ್ಲು ಜನ ತುಂಬ್ಕೊಂಡ್ಬಿಡ್ತಾರೆ. ಅವರು ಎಷ್ಟು ಅಂತ ಕಂಟ್ರೋಲ್ ಮಾಡ್ತಾರೆ ಹೇಳಿ. ಅಷ್ಟೊಂದು ಕಾಯಿ ನೋಡಿ ನನಗೂ ಶಾಕ್ ಆಗಿತ್ತು, ಇಷ್ಟು ಜನ ಕಷ್ಟ ಇದೆಯಾ ಅಂತ ಅನಿಸ್ತಾ ಇತ್ತು. ಹಾಗೆ ತುಂಬ ಜನ ಕಾಯಿ ಈಸ್ಕೊತಾ ಇದ್ರು. ಒಂದು ಕಾಯಿ ಎಪ್ಪತ್ತು ರೂಪಾಯಿ ಈಸ್ಕೊತಾರೆ. ಹಾಗೆ ಬಸವಣ್ಣ ಹತ್ರ ಹೋಗಿದ್ದೆ ನಾನು. ಇಲ್ಲಿ ನಂದಿಯ ಸ್ಟ್ಯಾಚು ಮಾಡಿದ್ದಾರೆ. ಹಾಗೆ ಜನಗಳ ಮೇಲೆ ನೀರು ಕೂಡ ಹಾಕ್ತಾ ಇದ್ರು. ಅದು ಏನು ಅಂತ ಗೊತ್ತಿರಲ್ಲ. ಇಲ್ಲಿ ಉಪ್ಪು ಹಾಕ್ತಾರೆ. ಉಪ್ಪು ಏನಕ್ಕೆ ಹಾಕ್ತಾರೆ ಅಂದ್ರೆ ಜನಗಳ ಕಷ್ಟ ಈಡೇರಿದ್ರೆ ಬಂದು ಉಪ್ಪನ್ನ ಹಾಕ್ತಾರಂತೆ ಅಲ್ಲಿ.
ಎಷ್ಟು ವರ್ಷ ಆಯ್ತು ಈ ಥರ ರಶ್ ಆಕತಿ? ಎಷ್ಟು ವರ್ಷ ಆಯ್ತು ಈ ಥರ ರಶ್ ಆಕತಿ?
ಬಸ್ಸು ನಮಗ್ ಗೊತ್ತಿಲ್ಲ ಕಣಪ್ಪ, ಈಗ ನಾವು ಕೆಲ್ಸಕ್ಕೆ ಬಂದೆ.
ಇದು ಏನು ಗುರು, ಜನ ಸಂಡೇ ಬಂದರೆ ಇದೇ ಗೋಳು ಇದೇ ಹಾಡಂತೆ. ಏಕೆಂದರೆ ದರ್ಶನ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅಲ್ಲಲ್ಲಿ ಎಲ್ಲೆಲ್ಲ ಇದ್ದೀರೋ ಅಲ್ಲಲ್ಲೇ ಕೈ ಮುಕ್ಕೊಂಡು ಹೋಗ್ಬಿಡಿ ಅಂತವ್ರೆ. ಅಷ್ಟು ಜನ ಬರ್ತಾ ಇದ್ದಾರೆ. ಕಾಟೇರಮ್ಮಗೆ ಹೋದಾಗೂ ಅಷ್ಟು ಜನ ಇರಲಿಲ್ಲ, ಆದರೆ ಇಲ್ಲಿ ನೋಡಿದ್ರೆ ದರ್ಶನ ಆಗ್ತಾ ಇಲ್ಲ, ಅಷ್ಟು ಜನ ಇದ್ದಾರೆ. ಮೈಸೂರು ಕಡೆ, ಮಂಡ್ಯ ಆ ಕಡೆ ತುಂಬ ಜನ ಬರ್ತಾ ಇದ್ದಾರೆ ಗುರು, ತುಂಬ ಜನ ಬರ್ತಾ ಇದ್ದಾರೆ. ಕಂಟ್ರೋಲೇ ಮಾಡೋಕ್ಕಾಗ್ತಾ ಇಲ್ಲ, ಬ್ಯಾರಿಗೇಟ್ ಒಡೆದೆಲ್ಲ ಹೋಗ್ತಾ ಇದ್ದಾರೆ, ಅಷ್ಟೊಂದು ರಶ್ ಇದ್ದಾರೆ. ಸೊ ನೀವು ಚನ್ನಪಟ್ಟಣ ಚನ್ನಪಟ್ಟಣ ಬಂದು ಚನ್ನಪಟ್ಟಣ ಬಂದು ಪ್ರೈವೇಟ್ ಬಸ್ಸು ಇದ್ದಾವೆ, ಗೌರ್ಮೆಂಟ್ ಬಸ್ಸು ಇದ್ದಾವೆ, ಆಟೋಗಳು ಇದ್ದಾವೆ, ಯಾವುದಕ್ಕೆ ಬೇಕಾದರೂ ಬರ್ಬೋದು ಚನ್ನಪಟ್ಟಣದಿಂದ. ನೋಡಿದ್ರಲ್ಲ ಗುರು, ತಾಯಿ ಚಾಮುಂಡೇಶ್ವರಿ ತಾಯಿ ದರ್ಶನ ತುಂಬ ಲೇಟಾಗಿ ಆಗುತ್ತೆ. ತುಂಬ ತಾಳ್ಮೆ ಇರೋರು, ಪೇಷನ್ಸ್ ಇರೋರು ಬರ್ಬೇಕು ಇಲ್ಲಿಗೆ, ಇಲ್ಲಾಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಈ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂಗೆ ವೀಡಿಯೋ ಮಾಡಾಕ್ತಾ ಇರ್ತೀನಿ. ಸಿಗ್ತೀನಿ, ಬಾಯ್.